ಇಂಥ ಜನಗಳು ಕಣ್ಣು ಬಿದ್ದುಬಿಟ್ರೆ ಯಾರೂ ಉದ್ಧಾರ ಆಗಲ್ಲ. ಎರಡು ಸಾವಿರದ ಇಪ್ಪತ್ತೈದರಲ್ಲೇ ನಾವೊಂದು ಹದಿನಾಲ್ಕು ಹದಿನೈದು ಲಕ್ಷ ಬಿಸ್ನೆಸ್ ಲಾಸಸ್ ನೋಡಿದ್ದೀವಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಜಯ. ಸದ್ಯಕ್ಕೆ ಎಲ್ಲಪ್ಪ ಇದ್ದೀವಿ ಅಂದರೆ ಕರ್ನಾಟಕದ ಸಿರುಗುಪ್ಪ ಹತ್ರ ಇದ್ದೀವಿ. ಕರ್ನಾಟಕ ಮಹಾರಾಷ್ಟ್ರ ಬಾರ್ಡ್ರ್ ಇದು ಕಾಗವಾಡ. ನೋಡ್ಬೋದು, ಇಲ್ಲಿ ಒಂದು ಜಿಯೋ ಬಂಕ್ ಇದೆ. ಇಲ್ಲೇ ರಾತ್ರಿ ಗಾಡಿ ಹಾಕ್ಕೊಂಡು ರೆಸ್ಟ್ ಮಾಡಿದ್ವಿ. ರಾತ್ರಿ ಬಂದು ಮಲಗಿದಾಗ ಸು ಸರಿ ಸುಮಾರು ಒಂದು ಗಂಟೆ ಆಗಿತ್ತು. ಇವಾಗ ಎಂಟು ಗಂಟೆಗೆ ಎದ್ದಿದ್ದೀವಿ. ಆಫೀಸ್ ಓಪನ್ ಆಗೋದು ಹತ್ತು ಗಂಟೆ. ಇಲ್ಲಿಂದ ಒನ್ ಅವರ್ ಜರ್ನಿ ಅಷ್ಟೇ ನಮ್ಮದು. ಇವತ್ತೇನಪ್ಪ ಕೆಲಸ ಅಂದರೆ ನಾಳೆ ಹಬ್ಬ, ನಾಳೆ ಬಂದು ಆಯುಧ ಪೂಜೆ ಇದೆ. ಹಂಗಾದ್ರೂ ಮನೆಗೆ ಹೋಗಿಲ್ಲ ಈ ವರ್ಷ, ರೋಡಲ್ಲೇ ಇದ್ದೀವಿ. ಇವಾಗ ನಾಳೆ ಎಷ್ಟೊತ್ತಿದ್ರೂ ಗಾಡಿ, ಇವತ್ತು ಎಷ್ಟೊತ್ತಿದ್ರೂ ಗಾಡಿ ಲೋಡ್ ಮಾಡಿಸ್ಕೊಂಡು ನಾಳೆ ಊರಲ್ಲಿರಬೇಕು. ಅದು ನಮಗೆ ಚಾಲೆಂಜ್ ಇವತ್ತು. ಹಂಗಾಗಿ ಇವತ್ತು ಏನೇ ಲೋಡ್ ಬಂದರೂ ಸ್ವಲ್ಪ ಬಾಡಿಗೆ ಲಾಸ್ ಆಗಂಗಿದ್ರು ಕೂಡ ಇವತ್ತು ಲೋಡ್ ಮಾಡಲೇಬೇಕು. ಅದು ನಮ್ಮ ಟಾರ್ಗೆಟ್ ಇವತ್ತು. ನೋಡೋಣ. ಫಸ್ಟು ಕೆಲಸ ಏನಪ್ಪ ಅಂದರೆ ನಮ್ದು ಇವತ್ತು ಹಗ್ಗ ತಾಡ್ಪಾಲೆಲ್ಲ, ಹಗ್ಗ ಏನು ಮೇಲೆ ಐತೆ, ತಾಟ್ಪಾಲೆಲ್ಲ ತೊಟ್ಟಿ ಒಳಗೆ ಹಾಕ್ಬಿಟ್ಟಿದ್ದೀವಿ. ಬಿಸಿಲು ಕೂಡ ಚೆನ್ನಾಗೈತೆ ಇವತ್ತು, ನೋಡ್ಬೋದು. ಹಂಗಾಗಿ ಎಲ್ಲನೂ ತಾಟ್ಪಾಲ್ ಹಾರಾಕ್ಬಿಟ್ಟು ಚೆನ್ನಾಗಿ ಒಣಗಿಸ್ಕೊಂಡು ಲೋಡ್ಗೆ ಹೋಗಬೇಕು, ಇಲ್ಲಾಂದರೆ ಲೋಡ್ ಮಾಡಲ್ಲ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಮಳೆ ಇತ್ತು, ಹಾಗಾಗಿ ತಾಟ್ಪಾಲ್ ಹಂಗೆ ತೊಟ್ಟಿ ಒಳಗೆ ಹಾಕ್ಕೊಂಬಂದಿದ್ವಿ. ಬನ್ನಿ ಇವಾಗ ಫಸ್ಟ್ ಇಲ್ಲಿಂದ ಹೊರಡೋಣ. ಇಲ್ಲಿಂದ ಸೀದಾ ಸಾಂಗ್ಲಿ ಕಡೆ ಹೋಗೋಣ. ಹೋಗ್ತಾ ಗಾಡೀಲಿ ನಿಲ್ಲಿಸಿ ಎಲ್ಲನೂ ತಾಟ್ಪಾಲೆಲ್ಲ ರೆಡಿ ಮಾಡ್ಕೊಂಡು ಆಫೀಸ್ ಹತ್ರ ಹೋಗಿ ಲೋಡ್ ಸೆಟ್ ಮಾಡ್ಕೊಂಡು ಹೋಗೋಣ. ಇನ್ನು ಫ್ರೆಶ್ ಬೇರೆ ಆಗಬೇಕು. ಆ ನನ್ನ ಮಗ ಪಾರ್ಟಿ ನಿನ್ನೆ ಮೊನ್ನೆ ಗಾಡಿ ಖಾಲಿ ಮಾಡಿದ್ವಿ, ಭಾರಿ ಹಿಂಸೆ ಆಗೋಯ್ತು ನಮಗೆ. ಫಸ್ಟ್ ಹೋಗಿ ಫ್ರೆಶ್ ಆಗಿ ಆಮೇಲೆ ಲೋಡ್ ಮಾಡ್ಸೋಣ. ಬನ್ನಿ ಹೋಗೋಣ ಫಸ್ಟ್ ಇಲ್ಲಿಂದ. ರೈಟ್ ರೈಟ್ ಸಿಂಗಲ್ ರೋಡೆಲ್ಲ ಪಾಸ್ ಮಾಡಿಕೊಂಡು ಹೈವೇ ಹತ್ತಿದ್ದಾಯ್ತು. ಇವಾಗ ಮುಂದೆ ಎಲ್ಲ ಜಾಗ ನೋಡಬೇಕು ತಾಟ್ಪಾಲ್ ಹಾರಾಕಕ್ಕೆ. ಮೋಡ ಬೇರೆ ಮುಚ್ಕೊಂಡ್ಬಿಡ್ತು, ಇಷ್ಟಾದ್ ಬಿಸಿಲು ಹೊಡಿಯೋದು. ಅಲ್ಲೆಲ್ಲ ಹಾರಾಕೊಂಬಂದಿದ್ರು ಚೆನ್ನಾಗಿರೋದು. ನೋಡೋಣ ಬನ್ನಿ, ಮುಂದೆ ಎಲ್ಲ ಹೋಗೋಣ. ಫಸ್ಟು ಹೋಗಿ ನೋಡೋಣ ಏನಾಗುತ್ತೆ. ಮತ್ತೆ ಬಂತು ಬಂತು ಬಿಸಿಲು ಬಂತು. ಗಾಡಿನ ಸದ್ಯಕ್ಕೆ ಇಲ್ಲಿ ನಿಲ್ಲಿಸ್ಬಿಟ್ಟು ನಾವು ನಮ್ಮ ಕೆಲಸ ಮಾಡ್ತಾ ಇದೀವಿ. ನೋಡಿ, ಎರಡು ತಾಟ್ಪಾಲ್ ಹಾರಾಕಿದ್ದೀವಿ. ಬಿಸಿಲಿಗೆ ಒಣಗ್ತಾ ಇದೆ. ಆಲ್ಮೋಸ್ಟ್ ಅಲ್ಲಿ ಇದು ಒಣಗಿದ್ದಾಯ್ತು. ಅಲ್ಲೊಂದು ಸ್ವಲ್ಪ ಸ್ವಲ್ಪ ತ್ಯಾವ ಇದೆ. ಅದಾದ್ಮೇಲೆ ತೆಗೆದು ಗಾಡಿಗೆ ಹಾಕೊಂಡು ಹೋಗ್ತಾ ಇರೋದು. ಇದು ಅಷ್ಟೇ ಪ್ಲಾಸ್ಟಿಕ್, ಇದು ಕೆಳಗೆ ಹಾಕಕ್ಕೆ ಇಟ್ಕೊಂಡಿರೋದು. ಎರಡೂ ತಾಟ್ಪಾಲು ದುಡ್ಡು ಕೊಟ್ಟು ಖರೀದಿ ಮಾಡಿಲ್ಲ. ಇದು ಅಲ್ಟ್ರಾ ಗಾಡಿ, ಇದು ಅಲ್ಟ್ರಾ ಗಾಡಿ ನಿಲ್ಲಿಸಿದ್ವಿ, ಹಂಗಾಗಿ ಅದನ್ನೇ ತಗೊಂಬಂದಿದ್ದು. ಇದು ಪ್ಲಾಟ್ಫಾರಮ್ ಹಾಸಕ್ಕೆ ಯಾವುದೋ ಅಂತು ತುಂಡು ಪೀಸ್ ಆದರೂ ನಡೀತದೆ. ಹಗ್ಗ ತಾಟ್ಪಾಲೆಲ್ಲ ಮಡಚಿ ಹಾಕೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ನಮ್ಮ ಲಾರಿ ಫೀಲ್ಡಲ್ಲಿ ಹಗ್ಗ ತಾಟ್ಪಾಲ್ ಹಾಕೋ ಕಷ್ಟದ ಕೆಲಸ ಇನ್ಯಾವುದಿಲ್ಲ ಅಂದ್ಕೊಳ್ಳಿ. ಧೂಳು ಮಣ್ಣು ಎಲ್ಲ ಇರ್ತದೆ, ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು. ಈಗ ಹೋಗಿ ಫಸ್ಟು ಫ್ರೆಶ್ ಆಗೋಣ, ಫ್ರೆಶ್ ಆಗಿ ಆಮೇಲೆ ಆಫೀಸ್ ಹತ್ರ ಹೋಗೋಣ. ಫೈನಲ್ ಆಗಿ ಸಾಂಗ್ಲಿ ಪಾರ್ಕಿಂಗ್ ರೀಚ್ ಆಗಿದ್ದಾಯ್ತು. ಗಾಡಿನ ಇಲ್ಲಿ ಸೈಡ್ಗೆ ಹಾಕಿ ಎಲ್ಲನ ಹೋಗ್ಬೇಕು. ಇಲ್ಲಿ ಮಳೆ ಬಂದರೆ ಹೆವಿ ಕೆಸರಾಗ್ಬಿಡ್ತದೆ ನೋಡಿ. ಇದು ಬಂದು ಗೌರ್ಮೆಂಟ್ ಪಾರ್ಕಿಂಗು, ಎಷ್ಟು ಬೇಕಾದ್ರೂ ಗಾಡಿಗಳು ನಿಲ್ಸ್ಕೊಬೋದು ಇಲ್ಲಿ ಫ್ರೀ ಆಗಿ. ನೋಡಿ ಚೆನ್ನಾಗಿದೆ ಅಲ್ಲ, ದೊಡ್ಡ ಪಾರ್ಕಿಂಗ್. ಲಾರಿಗಳು ನೋಡಿ ಎಷ್ಟು ನಿಂತಿದೆ.
ಸಿಕ್ಕಾಪಟ್ಟೆ ಗಾಡಿಗಳು ನಿಂತ್ಕೊಂತಾವೆ ಇಲ್ಲಿ. ಫ್ರೆಶ್ ಆಗಿ ಬಂದು ಆಫೀಸ್ ಹತ್ರ ಹೋಗಿ ಏನಾದ್ರು ಲೋಡ್ ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಇರೋಕ್ಕಾಗ್ತಾ ಇಲ್ಲ, ಎರಡು ದಿನ ಆಯ್ತು ಸ್ನಾನ ಮಾಡಿ. ನಿನ್ನೆ ನನ್ನ ಮಗ ದರಿದ್ರ ನನ್ನ ಮಗ ಬೇಗ ಖಾಲಿ ಮಾಡಿ ಬಾಡಿಗೆ ಕೊಟ್ಟು ಕಳಿಸಿದ್ರೆ ನಿನ್ನೆ ಆರಾಮಾಗಿ ಫ್ರೆಶ್ ಆಗಿ ಬರ್ಬೋದಿತ್ತು. ಅವನಿಂದ ಇಷ್ಟೆಲ್ಲ ಎಡವಟ್ಟು ನೋಡಿ ನಮಗೆ. ಗಾಡಿನ ಇಲ್ಲಿ ಪಾರ್ಕ್ ಮಾಡಿದ್ದಾಯ್ತು ನೋಡಿ, ಇದೆ ಎಷ್ಟು ದೊಡ್ಡ ಪಾರ್ಕಿಂಗ್ ಇದು, ಹೆವಿ ದೊಡ್ಡ ಪಾರ್ಕಿಂಗು. ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡ್ರೆ ಅದಾಯಿತು. ಬನ್ನಿ ಸ್ನಾನಕ್ಕೆ ಹೋಗಿ ಒಳ್ಳೆ ಫ್ರೆಶ್ ಆಗಿ ಬರೋಣ. ಇಲ್ಲ ವಾಶ್ರೂಮ್ಸ್ ಎಲ್ಲ ಇದಾವೆ ಗೌರ್ಮೆಂಟ್ದು. ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ದಾಯಿತು, ಫ್ರೆಶ್ ಆಗಿದ್ದಾಯ್ತು. ಇವಾಗ ಟಿಫನ್ ತಿನ್ನೋಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ ಇಲ್ಲಿಂದ ಸ್ವಲ್ಪ ದೂರ. ಇವತ್ತಿನ ನಮ್ಮ ಟಿಫನ್ ಬಂದು ನೋಡ್ಬೋದು ಪಲಾವು, ಒಳ್ಳೆ ಪಲಾವು. ಇಲ್ಲಿ ಹೋಟ್ಲಲ್ಲಿ ಒಳ್ಳೆ ಪಲಾವ್ ಸಿಗುತ್ತೆ. ರೆಗ್ಯುಲರಾಗಿ ಸಾಂಗ್ಲಿಗೆ ಬಂದಾಗೆಲ್ಲ ಇಲ್ಲೇ ಪಲಾವ್ ತಿನ್ನೋದು ನಾವು. ಹೋಗಿ ಫ್ರೆಶ್ ಆಗಿ ಬಂದ ತಕ್ಷಣನೇ ಅದೃಷ್ಟ ಇವತ್ತು ಚೆನ್ನಾಗೈತೆ, ಬೇಗ ಲೋಡ್ ಸಿಕ್ಬಿಡ್ತು. ಲೋಡ್ ಬಂದು ಎಲ್ಗಪ್ಪ ಅಂದರೆ ರಾಮನಗರ, ರಾಮನಗರ ಬಿಡದಿ ರಾಮನಗರಕ್ಕೆ, ಬೆಂಗಳೂರು ರಾಮನಗರಕ್ಕೆ ಲೋಡು. ಸಾಂಗ್ಲಿಯಿಂದ ಲೋಡ್ ಮಾಡಕ್ಕೆ ಹೋಗ್ತಾ ಇದೀವಿ ಆಲ್ರೆಡಿ. ಆಫೀಸ್ ಹತ್ರ ಏನು ಹೋಗ್ಲಿಲ್ಲ, ಟ್ರಾನ್ಸ್ಪೋರ್ಟ್ ಹತ್ರ ಹಿಂಗೆ ಬಂದೆ ಅಂತಂದು ಫೋನ್ ಮಾಡಿದ್ದೆ ನೈಟೇನೆ. ಇಲ್ಲೇ ಲೋಡ್ ಡೈರೆಕ್ಟಾಗಿ ಬಂತು, ಹಂಗೆ ಹೇಳಿದ್ರು. ಫ್ರೆಶ್ ಆಗೋಸ್ಕರ ಒಂದು ಹತ್ತು ಕಿಲೋಮೀಟ್ರು ಇಲ್ಲಿ ಪಾರ್ಕಿಂಗಿಗೆ ಬಂದಿದ್ದೆ ಅಷ್ಟೇ. ಈಗ ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಲೋಡ್ ಮಾಡಿಕೊಂಡು ಬಿಡಬೇಕು. ಲೋ ಅನ್ಲೋಡಿಂಗ್ ಬಂದು Ramanagara, Sangli to Ramanagara trip start ಮಾಡ್ತಾ ಇದ್ದೀವಿ. ನಾಳೆ ಊರಿಗೆ ಹೋಗ್ಬಿಟ್ಟು ನಿಲ್ಸ್ಕೊಂಡು ನಾಡ್ದು ಬೆಳಗ್ಗೆ ಹೋಗಿ ಖಾಲಿ ಮಾಡೋದು. ನಾರ್ಮಲ್ ನಮ್ದೇನು ರಜೆ ಇಲ್ಲ ಹಬ್ಬಕ್ಕೆ, ಡ್ಯೂಟಿ ಡ್ಯೂಟಿ ಆನಾಗೆ ಐತೆ. ಏನಂದರೆ ನಾಳೆ ಸಂಜೆ ಗಾಡಿ ಪೂಜೆ ಗೀಜೆ ಮಾಡ್ಕೊಂಡು ನಾಡ್ದು ಹೋಗೋ ಥರ ಪ್ಲಾನಿಂಗ್ ಅಷ್ಟೇ. ಬನ್ನಿ ಇವಾಗ ಇಲ್ಲಿಂದ ಸೀದಾ ಸಾಂಗ್ಲಿಯಿಂದ ಅವ್ರ ಕಂಪ್ನಿ ಹತ್ರ ಹೋಗೋಣ. ಅಲ್ಲಿಂದ ಬರ್ತಾ ಹಂಗೆ ಒಂದು ತಾಟ್ಪಲ್ ತಗೊಂಬೇಕಿತ್ತು, ಯಾಕೋ ವಾಟರ್ ಪ್ರೂಫು ಚಿಕ್ಕ ಚಿಕ್ಕದಾಗಿ ತೂತಾಗ್ಬಿಟ್ಟೈತೆ, ಮೇಲೊಂದು ಸೇಫ್ಟಿಗೆ ಇರಲಿ ಅಂತ ಒರಿಜಿನಲೇ ತೊಗೊಳೋಣ ಅಂತ ಬಂದ್ವಿ. ದೊಡ್ಡ ತಾಟ್ಪಲ್ಲೇ ತಗೊಂಬಿಡೋಣ, ಒಂದು ಪ್ಲಾಸ್ಟಿಕ್ ಇದ್ದರೆ ಇರ್ತದೆ ಗಾಡೀಲಿ ಅಂತ. ಇನ್ನೊಂದು ಬಟ್ಟೆದೊಂದು ತೊಗೊಬೇಕು, ಅದು ನಮ್ಮೂರಲ್ಲೇ ತಗೊಂತೀವಿ. ಸದ್ಯಕ್ಕೆ ರಾಜಸ್ಥಾನ ಹೋದ್ರೆ ತಗೊಳೋಣ ಅಂತ ಪ್ಲಾನಿಂಗ್ ಇದೆ, ಅದಕ್ಕೆ ಓಲ್ಡಲ್ಲಿ ಇಟ್ಟಿದ್ದೀವಿ ಬಟ್ಟೆ ತಾಟ್ಪಲ್ ತಗೊಳಕ್ಕೆ. ಅಲ್ಲಿ ವೆಯ್ಟ್ಲೆಸ್ ಬರುತ್ತೆ, ಹಂಗಾಗಿ ನೋಡೋಣ. ಸದ್ಯಕ್ಕೆ ಇವಾಗ ಒಂದು ಲೋಕಲ್ದು ಒಂದು ತಗೊಂಬಂದಿದ್ದೀವಿ, ಅದು ಕೆಳಗೈತೆ, ಆಮೇಲೆ ಅಲ್ಲಿ ತೋರಿಸ್ತೀನಿ. ಈಗ ಸದ್ಯಕ್ಕೆ ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ಪಾರ್ಟಿ ಫೋನ್ ಮೇಲೆ ಫೋನ್ ಮಾಡ್ತಿದ್ದಾರೆ, ಅರ್ಜೆಂಟ್ ಬನ್ನಿ ಬನ್ನಿ ಅಂತ. ಹೋಗೋಣ ಬನ್ನಿ ಫಸ್ಟ್ ಲೋಡಿಂಗ್ ಪಾಯಿಂಟ್ಗೆ. ಏನೆಲ್ಲ ಕಂಪ್ನಿ ಹತ್ರ ಬಂದಿದ್ದಾಯಿತು, ಇದೇ ಕಂಪ್ನಿಲೇ ಗಾಡಿ ಲೋಡ್ ಆಗೋದು. ಗಾಡಿನ ತಗೊಂಬಂದು ಕಾಟಾಗ ಹಾಕ್ಬೇಕು ಇವಾಗ. ಗಾಡಿ ಒಂದು ಗಾಡಿ ಮುಂದೆ ಐತೆ, ಅದಾದಮೇಲೆ ನಮ್ಮ ಗಾಡಿ ಕಾಟ ಮಾಡಿಸ್ಕೊಂಡು ಸೀದಾ ಲಾಸ್ಟ್ ಗೋಡನ್ಗೆ ಹೋಗ್ಬೇಕಂತ ಲೋಡ್ ಆಗುತ್ತೆ. ಪಾರ್ಟಿ ಸಿಕ್ಕಾಪಟ್ಟೆ ಅರ್ಜೆಂಟ್ ಮಾಡ್ತಾರೆ, ಬೇಗ ಹೋಗೋಣ. ಅಲ್ಲಿಂದ ಸೀದಾ ಲೋಡಿಂಗ್ ಪಾಯಿಂಟಿಗೆ ಬಂದು ಗಾಡಿ ನಿಲ್ಸಿದೀವಿ. ಇದೇ ಗೋಡನಲ್ಲಿ ಗಾಡಿ ಲೋಡ್ ಆಗೋದು. ಊಟಕ್ಕೆ ಹೋಗಿದ್ದಾರೆ ಲೇಬರ್ಸು, ಬರಲಿ ಅಂತ ವೆಯ್ಟ್ ಮಾಡ್ತಿದ್ವಿ. ಅಷ್ಟರೊಳಗೆ ನಾವು ಊಟ ಮಾಡ್ಕೊಂಬರೋಣ ಅಂತ. ಇಲ್ಲೇ ಕ್ಯಾಂಟೀನ್ ಐತೆ, ಊಟ ಮಾಡ್ಕೊಂಡು ಬರೋಣ ಬನ್ನಿ. ಇದೊಂದು ಟ್ರಿಪ್ ಅಷ್ಟೇ. ನೆಕ್ಸ್ಟ್ ಟ್ರಿಪ್ಪಿಂದ ಗಾಡಿಲೇ ಅಡುಗೆ, ಗಾಡಿಲೇ ಊಟ, ಗಾಡಿಲೇ ನಿದ್ದೆ ಪ್ರತಿಯೊಂದು. ಈಗ ಈ ಟ್ರಿಪ್ ಹೋಗಿ ಎಲ್ಲ ರೆಡಿ ಮಾಡ್ಕೊತೀವಿ ಐಟಮ್ಸು ಅಡುಗೆ ಮಾಡ್ಕೊಳಕ್ಕೆ. ಒಂದು ದಿನವೂ ಊಟ ಹೋಟ್ಲಲ್ಲಿ ಊಟ, ಇನ್ಮೇಲೆ ಒಂದು ದಿನವೂ ಹೋಟ್ಲಲ್ಲಿ ಊಟ ಮಾಡಲ್ಲ. ಬರೇ ಬರೇ ಇನ್ಮೇಲೆ ಒಂದು ದಿನನೂ ಹೋಟ್ಲಲ್ಲಿ ಊಟ ಮಾಡಲ್ಲ, ಬರೀ ಗಾಡೀಲಿ ಅಡುಗೆ ಮಾಡ್ಕೊಳೋದು, ಗಾಡೀಲಿ ತಿನ್ನೋದು ಅಷ್ಟೇ ಕೆಲಸ. ಬನ್ನಿ ಇವಾಗ ಇಲ್ಲಿಂದ ಹೋಗಿ ಊಟ ಮಾಡ್ಕೊಂಡು ಬರೋಣ. ಇದೊಂದು ಟ್ರಿಪ್ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಹೋಗಿ ಊಟ ಮಾಡ್ಕೊಂಡು ಕರೆಕ್ಟ್ ಗಾಡಿ ಹತ್ರ ಬಂದ್ವಿ. ನೋಡಿ ಮಳೆ ಸ್ಟಾರ್ಟ್ ಆಗೋಯ್ತು, ಸಕ್ಕ ಜೋರಾಗಿ ಮಳೆ ಬರ್ತೈತೆ. ನಮ್ಮ ಅದೃಷ್ಟಕ್ಕೆ ಗಾಡಿ ಫುಲ್ಲು ಒಣಗಿದೆ, ಅಂದರೆ ಕೆಳಗೆ ಯಾವಾಗ ಇವಾಗ ಏನೂ ಇಲ್ಲ. ಗಾಡಿ ಗೋಡನ್ ಒಳಗೆ ಹಾಕ್ಬಿಟ್ಟಿದ್ದೀವಿ, ಶೆಡ್ ಒಳಗೆ, ಟೆನ್ಷನ್ ಇಲ್ಲ. ಒಳ್ಳೆ ಲೋಡಿಂಗ್ ಪಾಯಿಂಟ್ ಇದು. ನಮಗಂತೂ ಒಂದು ಸ್ವಲ್ಪನೂ ಟೆನ್ಷನ್ ಇಲ್ದಂಗೆ ಲೋಡ್ ಆಗ್ತದೆ ಇವತ್ತು. ಯಾಕಂದರೆ ಮತ್ತೆ ಮಳೆಗೆ ಏನಾನ ಗಾಡಿ ನೆಂದಿದ್ರೆ ಸಖತ್ ಸಮಸ್ಯೆ ಆಗೋದು, ಒಣಗೋವರೆಗೂ ಕಾಯಬೇಕಿತ್ತು. ಬಟ್ ಮಳೆ ಹೊರಗಡೆ ಬರ್ತಾ ಇದೆ, ಒಳಗಡೆ ಎಂಥದ್ದು ಇಲ್ಲ ನೋಡಿ. ಗಾಡಿನ ಸದ್ಯಕ್ಕೆ ಲೋಡಿಂಗ್ ಪಾಯಿಂಟ್ಗೆ ಹಾಕೊಂಡು ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ನೋಡ್ಬೋದು. ಹೈಟ್ ಜಾಸ್ತಿ ಹೋಗ್ತೈತೆ, ಇದಕ್ಕಿಂತ ಹೈಟ್ ಹಾಕ್ತೀನಿ ಅಂದರೂ ಬೇಡಪ್ಪ, ನಮ್ಮ ಹತ್ರ ತಾಟ್ಪಾಲ್ ದೊಡ್ಡದಿಲ್ಲ, ಚಿಕ್ಕದಿರೋದು, ಹಾಗಾಗಿ ಇಷ್ಟೇ ಹಾಕ್ರಿ ಸಾಕು, ಟನ್ನೇಜ್ ಕಮ್ಮಿ ಬಂದರೂ ಪರವಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಒಂದು ಹದಿನೈದು ಟನ್ ಬರ್ಬೋದು ಅಂತ ಹೇಳ್ತವ್ರೆ. ಪಾಸಿಂಗ್ ರೋಡ್ಗೆ ಕಮ್ಮಿನೇ ಇರುತ್ತೆ, ನೋಡೋಣ ಏನಾಗುತ್ತೆ ಅಂತ. ಇಷ್ಟು ಹೈಟ್ ಬರ್ತಾಯಿದ್ದು ನೋಡಿ. ಇದಕ್ಕೂ ತಾಟ್ಪಾಲ್ ಲೆವೆಲ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಇನ್ನೂ ಹೊಸ ತಾಟ್ಪಾಲ್ ತಗೊಂಡಿಲ್ಲ, ಹಂಗಾಗಿ ನೋಡೋಣ ಏನಾಗುತ್ತೋ, ಆಮೇಲೆ ಅಪ್ಡೇಟ್ ಮಾಡ್ತೀವಿ. ಗಾಡಿ ಲೋಡೆಲ್ಲ ಆಗಿದ್ದು ಕಂಪ್ಲೀಟ್ ಆಯ್ತು ನೋಡಿ. ಇಷ್ಟಾಗೈತೆ ಲೋಡು, ಇಷ್ಟು ಹೈಟ್ ಬಂದೈತೆ. ತಾಟ್ಪಾಲ್ ಆಗುತ್ತೋ ಇಲ್ಲ ಅನ್ನೋದು ಗೊತ್ತಿಲ್ಲ ಈಗ. ಈಗ ಅದೇ ಸಮಸ್ಯೆ ನಮಗೆ, ನೋಡೋಣ ಏನಾಗುತ್ತೆ ಅಂತ. ಫಸ್ಟ್ ತಾಟ್ಪಾಲ್ ಹಾಕೋಣ, ಹಗ್ಗ ಹೊಡೆದ್ಬಿಟ್ಟು ಎಲ್ಲದಕ್ಕೆ ಹಗ್ಗ ಹೊಡೆದಿದ್ದೀವಿ. ಇವನ್ ಮೂರು ನೀಟ್ಗೆ ಹಗ್ಗ ಹೊಡಿಬೇಕು, ಹಗ್ಗ ಹೊಡ್ಕೊಂಡು ಆಮೇಲೆ ತಾಟ್ಪಾಲ್ ಹಾಕೋಣ. ಹಗ್ಗ ಬಿಡಪ್ಪ. ಗಾಡಿ ಲೋಡಿಂಗ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಹಗ್ಗ ತಾಟ್ಪಾಲ್ ಹಾಕ್ತಾ ಇದೀವಿ. ನೋಡ್ಬೋದು heavy risk load, height load ಬಂದಿರೋದಕ್ಕೆ ಒಳಗೆಲ್ಲ ಹಗ್ಗ ಹಾಕಿ ಮತ್ತು ಮೇಲೆಲ್ಲ ಹಗ್ಗ ಹಾಕಿ ಈ ಥರ ಕಷ್ಟಪಡ್ತಾಯಿದ್ದೀವಿ. ಏನು ಮಾಡೋಕ್ಕಾಗುತ್ತೆ, ಕಷ್ಟಪಡಲೇಬೇಕು ನಾವು. ಲಾರಿ ಇಟ್ಟ ಮೇಲೆ ಕಷ್ಟಪಡಲೇಬೇಕು, ಅದೆಲ್ಲ ಕಾಮನ್ನು. ನೋಡು ಆ ಕಡೆ ಬಿಡು ಫಸ್ಟು, ಆ ಕಡೆ ಆಗುತ್ತಿಲ್ಲ ನೋಡೋಣ. ಇದ್ರ ಮೇಲೆ ಇನ್ನೊಂದು ತಾಟ್ಪಲ್, ಸಣ್ಣ ತಾಟ್ಪಲ್ ಒಂದು ಐತೆ, ಅದನ್ನು ಕೂಡ ಹಾಕಬೇಕು. ಇಲ್ಲಾಂದರೆ ಒಂದಕ್ಕೆ ನೀರು ಹೋಗ್ಬಿಡ್ತದೆ. ಈ ತಾಟ್ಪಲ್ ಸರಿ ಇಲ್ಲ, ಈ ತಾಂಡೆ ನಾಲ್ಕು ವರ್ಷ ಆಗ್ಬಂತು ಹೆಚ್ಚು ಕಡಿಮೆ. ಗಾಡಿ ಲೋಡೆಲ್ಲ ಆಯಿತು, ಹಗ್ಗ ತಾಟ್ಪಲ್ ಹಾಕ್ತಾಯಿದ್ದೀವಿ. ಹೆಚ್ಚು ಕಡಿಮೆ ಮೂರು ಅವರ್ ಆಯ್ತು ಹಗ್ಗ ತಾಟ್ಪಲ್ ಹಾಕಕ್ಕೆ ಸ್ಟಾರ್ಟ್ ಮಾಡಿ. ಏನಪ್ಪ ಸಮಸ್ಯೆ ಅಂದರೆ, ನಮ್ಮ ಗಾಡೀಲಿ ಎಷ್ಟು ಹಗ್ಗ ಇತ್ತು ಏನೇ ಒಂದು ಗೊತ್ತಿಲ್ಲ. ಒಳಗಡೆ ಹಗ್ಗ ಹೊಡೆದು ಹೊರಗಡೆ ಹಗ್ಗ ಹೊಡೆದು ನೋಡಿ. ಇದು ತಾಟ್ಪಲ್ ಬೆಳಗ್ಗೆ ಹೊಸದು ತಂದಿದ್ವಿ, ಇವತ್ತು ಯಾವುದು ಸಿಗ್ದಿದ್ದಕ್ಕೆ ಸದ್ಯಕ್ಕೆ ನಡೀತದೆ. ಒಂದು ಒಳಗೊಂದು ರೆಗ್ಜಿನ್ ಹಾಕಿದ್ವಿ, ಅದ್ರ ಮೇಲೆ ಪ್ಲಾಸ್ಟಿಕ್ ಸಿಂಪಲಾಗಿ ಹಾಕಿದ್ದೀವಿ. ಹಗ್ಗ ಒಳಗೂ ಹೊಡೆದು ಹೊರ್ಗಡೆನೂ ಹೊಡಿತಾ ಇರೋದಕ್ಕೆ ಹಗ್ಗ ಶಾರ್ಟೇಜ್ ಬಂದ್ಬಿಡ್ತು ನೋಡ್ಬೋದು. ಹಗ್ಗ ಶಾರ್ಟಾಗಿ ಈಗ ಮತ್ತೆ ಹೋಗಿ ಇಲ್ಲಿಂದ ಹದಿನೈದು ಕಿಲೋಮೀಟ್ರು ಒಂದು ಹದಿನೈದು ಕೆ ಜಿ ಹಗ್ಗ ತಗೊಂಡು ಬಂದು ಗಾಡಿ ಹತ್ರ ಇವಾಗ ನಿಂತಿದ್ದೀವಿ. ಈಗ ಹಗ್ಗ ಹಾಕಬೇಕು, ಹಗ್ಗ ಹಾಕ್ಕೊಂಡು ಇಲ್ಲಿಂದ ಬಿಲ್ಲೆಲ್ಲ ಕೊಟ್ಟಿದ್ದಾರೆ, ಹೊರಡ್ಬೇಕಷ್ಟೆ. ಹಗ್ಗ ತಡ್ಪಲ್ ಹಾಕಿದೆಲ್ಲ ಕಂಪ್ಲೀಟ್ ಆಯಿತು, ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಆಗಿ ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಹೊರಡುವ ಸಮಯ ಈಗ. ಇಲ್ಲಿ ಬಿಟ್ರೆ ನಾನ್ ಸ್ಟಾಪಾಗಿ ಗಾಡಿ ಓಡಿಸ್ಬೇಕು, ಯಾಕಂದರೆ ನಾಳೆ ಒಂದನೇ ತಾರೀಕು ಅಂದರೆ ಆಯುಧ ಪೂಜೆ. ಪ್ರತಿ ವರ್ಷ ಧಾಮ್ ಧೂಮ್ ಅಂತ ಆಯುಧ ಪೂಜೆ ಮಾಡ್ತಿದ್ವಿ, ಈ ವರ್ಷ ಸಿಂಪಲ್ ಪೂಜೆಗಳು. ಹಂಗಾಗಿ ನಾವು ಈ ಸಾರಿ ರಜಾನೂ ಹಾಕಿಲ್ಲ. ಹೋದ ವರ್ಷ ಎಲ್ಲ ಈ ಟೈಮಲ್ಲಿ ಬೆಳಗ್ಗೆ ಏನು ಮಾಡೋದಪ್ಪ ಗಾಡಿಗಳಿಗೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇರ್ತಿದ್ವಿ. ಬಟ್ ಈ ವರ್ಷ ಯಾವುದೇ ಥರದ ಪೂಜೆ ಮಾಡಿಲ್ಲ. ಏನಕ್ಕೆ ಏನು ಅಂತ ಆಮೇಲೆ ಹೇಳ್ತೀನಿ ಬನ್ನಿ. ಫಸ್ಟ್ ಇಲ್ಲಿಂದ ಇವಾಗ ಬಿಡೋಣ.
ಹಂಗೆ ಅಲ್ಲಿಂದ ಸ್ವಲ್ಪ ಮುಂದೆ ಬಂದು ಮಿರರ್ಗಳು ಗ್ಲಾಸ್ ಎಲ್ಲ ಒರೆಸ್ಕೊಂಡಿದ್ದಾಯ್ತು. ಇಲ್ಲ ಒಂದು ಹೋಟ್ಲಿತ್ತು, ಇಲ್ಲೇ ಸೈಡ್ಗೆ ಹಾಕಿ ಊಟ ಇನ್ನೂ ಮಾಡಿಲ್ಲ, ಊಟ ಲೇಟಾಗಿ ಮಾಡೋಣ. ಹತ್ತು ಗಂಟೆ ಇನ್ನು ಹತ್ತು ಗಂಟೆ ಅಂದರೆ ನಮ್ಮ ಲಾರಿ ಫೀಲ್ಡಾಗ ಹತ್ತು ಗಂಟೆ ಕಮ್ಮಿನೇ ಊಟಕ್ಕೆ, ಏನಪ್ಪ ಕರೆಕ್ಟಾ? ನಾವೆಲ್ಲ ಹನ್ನೊಂದು ಹನ್ನೊಂದುವರೆ ಊಟ ಮಾಡೋರು. ಮುಂದೆ ಎಲ್ಲ ನಾವು ಮಾಡ್ಕೊಂಡು ಹೋದ್ರೆ ಆಯ್ತೆ. ಬನ್ನಿ ಫಸ್ಟ್ ಇವಾಗ ಇಲ್ಲಿಂದ ಹೊರಡೋಣ, ಇಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡೋಣ ಬೆಂಗಳೂರಿನ ರಾಮನಗರ ಕಡೆ. ಬಟ್ ನಾಳೆನೇ ಹೋಗಿ ಖಾಲಿ ಮಾಡಲ್ಲ ಗಾಡಿ. ಕರ್ನಾಟಕ ಎಂಟ್ರಿ ಆಗಿದ್ದಾಯ್ತು. ಇವಾಗ ಇಲ್ಲೇ ಒಂದು ಸ್ವಲ್ಪ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ನೆಲಮಂಗ್ಲದಲ್ಲಿ ಡೀಸೆಲ್ ಹಾಕ್ಸಿದ್ ಬರ್ತಾ ಹದಿನೈದು ಸಾವಿರದ ನೂರಕ್ಕೆ. ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಫುಲ್ ಡ್ರೈ ಆಗೈತೆ. ಇಲ್ಲೇ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು, ಫುಲ್ ಟ್ಯಾಂಕ್ ಮಾಡಿಸಲ್ಲ, ಇದಕ್ಕೆ ಫುಲ್ ಟ್ಯಾಂಕ್ ಮಾಡಿಸ್ಬೇಕಂದ್ರೆ ಮುನ್ನೂರೈವತ್ತು ಲೀಟ್ರ್ ಟ್ಯಾಂಕು, ಮೂವತ್ತು ಮೂವತ್ತ್ಮೂರು ಸಾವಿರ ದುಡ್ಡು ಬೇಕು, ಮೂವತ್ತೆರಡು ಮೂವತ್ತ್ಮೂರು ಸಾವಿರ. ಹಂಗಾಗಿ ಒಂದು ಹದಿನೈದು ಸಾವಿರಕ್ಕೆ ಹಾಕ್ಸ್ಕೊಂಡು ಹೋಗ್ತೀವಿ ಸಾಕು, ಹೋಗಿ ಖಾಲಿ ಆಗುತ್ತೆ, ಆಮೇಲೆ ನೋಡೋಣಂತೆ. ಬನ್ನಿ ಒಂದು ಹದಿನೈದು ಸಾವಿರ ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ಹೊರಡೋಣಂತೆ. ಹದಿನೈದು ಸಾವಿರಕ್ಕೆ ಡೀಸೆಲ್ ಹಾಕ್ಸ್ಕೊಂಡಿದ್ದಾಯ್ತು. ಬನ್ನಿ ಇವಾಗ ಹೊರಡೋಣ. ಅಣ್ಣ ನಿಮ್ಮ ಹೆಸರು?
ರಮೇಶ್.
ನೋಡಿದ್ರಿ ವೀಡಿಯೋಸ್ ಎಲ್ಲ ಹೆಂಗೆ ಕಂಡು ಹಿಡಿದ್ರಿ ನಾನೇ ಅಂತ?
ನೋಡಿದೆ.
ಗಾಡಿ ಚೇಂಜ್ ಆಗೈತೆ.
ಗಾಡಿ ಚೇಂಜ್ ನಿಮ್ಮ ನೋಡಿ ಒಂದ್ಸಲ ಹೋದ ಸಲ ಬಂದಿರಲ್ಲ ಸರ್, ಅವಾಗ ನೋಡಿದೆ.
ಹಾಂ ಹಾಂ
ಅವಾಗ ನೋಡಿದ ಮತ್ತೆ ಇಲ್ಲಿ ಬಂದ ಇವರೇ ಅಲ್ವಾ, ಇವರೇ ಅಲ್ವಾ ಅಂತ ಕನ್ಫ್ಯೂಸ್ ಆಯಿತು. ಅದಕ್ಕೊಂದ್ಸಲ ಕೇಳಿದೆ ನಿಮ್ಗೆ.
ಸರಿ ಅಣ್ಣ, ಆಯ್ತು ಸಿಗೋಣ, ಬಾಯ್.
ಓಕೆ.
ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಬರ್ತಾ ಹೊಡಿಯೋಣ. ಇಲ್ಲಿ ಬಿಟ್ರೆ ನಾನ್ ಸ್ಟಾಪಾಗಿ ಹೋಗ್ತಾ ಇರಬೇಕು. ನಾಳೆ ಎಷ್ಟೊತ್ತಿದ್ರು ಊರಿಗೆ ಹೋಗ್ಬೇಕು. ಕರೆಕ್ಟಾಗಿ ಬೆಂಗಳೂರಿಂದ ಬರೋಕ್ಕೆ ಕರೆಕ್ಟಾಗಿ ಹದಿನೈದು ಸಾವಿರ ಡೀಸೆಲ್ ಪೂರ್ತಿ ಕುಡ್ದಾಕೈತೆ. ಹದಿನೈದು ಸಾವಿರ ನಾನು ಹಾಕ್ಸ್ದಾಗ ಅಲ್ಲಿ ಇಷ್ಟೇ ಇತ್ತು. ನೋಡಿ ಗಾಡಿ ಒಳಗೆ ಎಷ್ಟು ಧೂಳು ಬಂದ್ಬಿಟ್ಟೈತಿ ಲೋಡ್ ಮಾಡಿ. ಈ ತುಕಾಲಿ ಲೋಡ್ ಏನು ಮಾಡ್ತೀರಾ, ನಮಗೆ ಸಿಗಾವೆಲ್ಲ ಇಂಥವೇ ಲೋಡ್ಗಳು, ಇಂಥವರೇ ಜನಗಳು, ಏನು ಮಾಡ್ತೀರಾ? ಏನಪ್ಪ ಕರೆಕ್ಟಾ?
ಹೌದಣ್ಣ, ಹೆಂಗ್ ಹೇಳ್ತೀರ ಹಂಗೆ.
ನಮಗೆ ಸಿಗೋರೆಲ್ಲ ಇಂಥವ್ರೆ, ಅದೇ ಸಮಸ್ಯೆ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಅಲ್ಲಿಂದ ಸೀದಾ ಅಂಕ್ಲಿಗೆ ಬಂದ್ವಿ. ಇಲ್ಲೊಬ್ರು ತಾತಪ್ಪ ಎಗ್ ರೈಸ್ ಸಖತ್ತಾಗಿ ಮಾಡ್ಕೊಡ್ತಾರೆ. ಹೆವಿ ಟೇಸ್ಟ್ ಆಗಿರ್ತದೆ, ಸೇಮ್ ನಮ್ಮೂರ್ ಕಡೆ ಇದ್ದಂಗೆ ಇರ್ತದೆ, ನಾವು ಮಾಡ್ದಂಗೆ ಇದ್ದಂಗೆ ಇರುತ್ತೆ. ಹಂಗಾಗಿ ನೈಟ್ ಊಟಕ್ಕೆ ಇಲ್ಲೇ ಬಂದ್ವಿ ಇವತ್ತು. ಒಳ್ಳೆ ಎಗ್ ರೈಸ್ ಮಾಡ್ಕೊಡ್ತಾರೆ, ಹಂಗಾಗಿ ಇವತ್ತು ನೈಟ್ ಊಟಕ್ಕೆ ಇಲ್ಲೇ ಬಂದ್ವಿ. ಒಳ್ಳೆ ಎಗ್ ರೈಸ್ ಮಾಡ್ಕೊಡ್ತಾರೆ, ತಿನ್ಕೊಂಡು ಹೋಗೋಣ ಬನ್ನಿ. ಒಳ್ಳೆ ಎಗ್ ರೈಸ್ ತಿನ್ಕೊಂಬಂದಿದ್ದಾಯ್ತು. ತಿನ್ನೋ ಅರ್ಜೆಂಟಲ್ಲಿ ನಿಮಗೆ ತೋರಿಸಿದೆ ಮರ್ತ್ಬಿಟ್ವಿ, ನೆಕ್ಸ್ಟ್ ಟೈಮ್ ಬಂದಾಗ ತೋರಿಸ್ತೀನಿ. ಗಾಡಿ ಎತ್ಕೊಂಡು ಈಗ ಹೋಗೋಣ ಬನ್ನಿ. ಇಲ್ಲಿಂದ ನಾನ್ ಸ್ಟಾಪ್ ಹೊಡಿಯೋಣ ಸ್ವಲ್ಪ. ಆದಷ್ಟು ಬೆಳಗ್ಗೆ ಅಷ್ಟೊತ್ತಿಗೆ ಟೈಮ್ ಪಿಕಪ್ ಮಾಡಬೇಕು, ಊರಿಗೆ ಹೋಗ್ಬೇಕಲ್ಲ, ಹಂಗಾಗಿ ಆದಷ್ಟು ಡ್ರೈವ್ ಮಾಡೋಣ ನೈಟ್ ಇವತ್ತು. ಅಲ್ಲಿಂದ ಸೀದಾ ಚಿಕ್ಕೋಡಿಗೆ ಬಂದು ಗಾಡಿ ನಿಲ್ಸಿದೀವಿ. ಕಣ್ಣು ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ಹೆವಿ ನಿದ್ದೆ ಬರ್ತೈತೆ ಅಂತ. ಏನಪ್ಪ ಅಂದರೆ ಆಪೋಸಿಟ್ಟು ಎಲ್ಲ I B ಮಕ್ಕಂಬರೋದ್ರಿಂದ ಏನು ಮಾಡೋಕ್ಕಾಗಲ್ಲ, ಕಣ್ಣು ಉರಿ ಸ್ಟಾರ್ಟ್ ಆಗ್ಬಿಡ್ತದೆ. ಕಣ್ಣು ಸಖತ್ ಉರಿತಾ ಇದೆ. ಹಂಗಾಗಿ ಒಂದು ಅರ್ಧ ಗಂಟೆ ಮಲ್ಕೊಂಡೋಗೋಣ ಅಂತ ಗಾಡಿ ಇಲ್ಲೇ ಸೈಡ್ಗೆ ಹಾಕಿದ್ದೀನಿ. ಗಾಡಿ ಆಫ್ ಮಾಡ್ತೀನಿ. ಕರೆಕ್ಟ್ ಅರ್ಧ ಗಂಟೆ. ಈಗ ಟೈಮ್ ಬಂದು ಎಷ್ಟಾಯ್ತು ಟೈಮು?
ಹನ್ನೆರಡು ನಲ್ವತ್ತೊಂದು ಬ್ರೋ.
ಹನ್ನೆರಡು ನಲವತ್ತೊಂದು.
ಹ್ಮ್ ಒಂದು ಗಂಟೆ ಹತ್ತು ನಿಮಿಷಕ್ಕೆ ಎಬ್ಬಿಸ್ತೀವಿ.
ಈಗ ಟೈಮ್ ಬಂದು ಹನ್ನೆರಡು ನಲವತ್ತೊಂದು. ಒಂದು ಗಂಟೆಗೆ ಪಕ್ಕ ಹಾಂ ಒಂದು ಗಂಟೆಗೆ ಎಬ್ಬಿಸ್ತಾನ ಅಂತ ನಮ್ಮ ಹುಡುಗ.
ಎಬ್ಬಿಸ್ತೀವಿ ಪಕ್ಕ.
ವೆಯ್ಟ್ ಮಾಡೋಣ, ವೆಯ್ಟ್ ಏನಿಲ್ಲ, ಮಲ್ಕೊಳ್ಳೋಣ. ಒಂದು ಗಂಟೆಗೆ ಎಬ್ಬಿಸ್ತಾನ ಅಂತ ನಮ್ಮ ಹುಡುಗ. ನೋಡೋಣ, ಒಂದು ಅರ್ಧ ಗಂಟೆ ಮಲ್ಕೊಂಡಿದ್ದು ಹೊಡಿಯೋಣ, ಗಾಡಿ ಹೊಡಿಲೇಬೇಕು ನೈಟು. ಕರೆಕ್ಟಾಗಿ ಚಿಕ್ಕೋಡಿಗೆ ಬಂದು ಮಲಗಿದಾಗ ಹನ್ನೊಂದು ಹನ್ನೆರಡು ಮುಕ್ಕಾಲು, ಒಂದು ಗಂಟೆ ಅಂದ್ಕೊಳ್ಳಿ. ಊಟ ಬೇರೆ ಸರಿಯಾಗಿ ಮಾಡ್ಕೊಂಬಂದ್ವಿ, ಒಳ್ಳೆ ನಿದ್ದೆ ಬರ್ತಾಯಿತ್ತು. ಅದರಲ್ಲೂ ಮೈನೋವು, ಹೆವಿ ಮೈನೋವು ನಿನ್ನೆ, ಹಂಗಾಗಿ ಅರ್ಧ ನಿದ್ದೆ ಇಲ್ಲೇ ಎಳೆದ್ಬಿಡ್ತು. ಯಾಕಂದ್ರೆ ಹಗ್ಗ ತರ್ಡ್ ಪಾಲ್ ಹಾಕಿದ್ದು ಭಾರಿ ಹಿಂಸೆ ಆಗೋಯ್ತು ನಮಗೆ ಎರಡೆರಡು ಸಾರಿ. ಅದೇ ಭಾರಿ ಮೈನೋವಾಗಿತ್ತು. ಏನೂ ಮಾಡೋಕ್ಕಾಗಲ್ಲ, ಕಷ್ಟಪಡಲೇಬೇಕು. ಒಟ್ಟು ಒಂದು ಅರ್ಧ ಗಂಟೆ ಅಂತ ಮಲ್ಕೊಂಡು ನಾಲ್ಕೂವರೆ ಅವರ್ ನಿದ್ದೆ ಮಾಡ್ದಂಗಾಯಿತು. ಟೈಮ್ ಐದೂವರೆ ಇವಾಗ ಎದ್ದಿದ್ದೀನಿ. ಇವಾಗ ಇಲ್ಲಿಂದ ಬಿಡೋಣ, ಇಲ್ಲಿಂದ ಜ ಸೀದಾ ನಾನ್ ಸ್ಟಾಪಾಗಿ ನಮ್ಮ ಊರು ಮುಟ್ಟೋವರೆಗೂ ಗಾಡಿ ಹೊಡಿಬೇಕು. ಆರಾಮಾಗಿ ಹೋಗೋಣ ಬನ್ನಿ. ಇವಾಗ ಇಲ್ಲಿಂದ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಹೋಗ್ಬಿಡೋಣ. ಚಿಕ್ಕೋಡಿಯಿಂದ ಸೀದಾ ನಾನ್ ಸ್ಟಾಪ್ ಆಗಿ ಸಂಕೇಶ್ವರಕ್ಕೆ ಬಂದಿದ್ದಾಯ್ತು. ಇಲ್ಲೊಂದು ಚಹಾ ಕುಡ್ದಿಲ್ಲ ಅಂದರೆ ಸಮಾಧಾನ ಆಗಂಗಿಲ್ಲ. ಬನ್ನಿ, ಒಂದು ಲೆಮನ್ ಟೀ ಗಿಮೆನ್ ಟೀ ಕುಡ್ಕೊಂಡು ಇಲ್ಲಿಂದ ಬಿಡೋಣ. ಬೆಳಗ್ಗೆ ಬೆಳಗ್ಗೆ ಇಲ್ಲ ಟೀ ಕುಡ್ಕೊಂಡು ಹೋಗೋಣ. ಇಲ್ಲೇ ಓಪನ್ ಇದೆ ಟೀ ಅಂಗಡಿ. ಟೀ ಎಲ್ಲ ಕುಡ್ಕೊಂಡು ಇವಾಗ ಇಲ್ಲಿಂದ ಹೊರಡ್ತಾ ಇದೀವಿ. ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಆಗಿ ಹೋಗ್ಬೇಕು. ಯಾಕಪ್ಪ ಅಂದ್ರೆ ಇವತ್ತು ಆಯುಧ ಪೂಜೆ ಗಾಡಿಗಳ್ದು. ಅಂದ್ರೆ ನಮ್ಮ ಮನೇಲಿ ಹಬ್ಬ ಎಲ್ಲ ಮಾಡ್ತಾರೆ ಇವತ್ತು, ಈ ಪಿತೃಪಕ್ಷ ಎಲ್ಲ ಇವತ್ತೇ ಮಾಡೋದು. ಹಂಗಾಗಿ ಮನೆಗೆ ಬಾ ಮನೆಗೆ ಬಾ ಅಂತ ಹೇಳ್ತಾರೆ, ಹೋಗ್ಲೇಬೇಕು. ಪ್ರತಿ ವರ್ಷ ಧಾಮ್ ಧೂಮ್ ಅಂತ ಎಲ್ಲ ಗಾಡಿಗಳು ಕರೆಸಿ ಜೋರಾಗಿ ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಈ ವರ್ಷ ಮಾಡ್ತಾ ಇಲ್ಲ. ಏನಕ್ಕೆ ಮಾಡ್ತಾ ಇಲ್ಲ ಅನ್ನೋದಕ್ಕೂ ಕೂಡ ರೀಸನ್ ಇದೆ, ಒಂದು ಬಿಗ್ ರೀಸನ್ನು. ಏನಕ್ಕಪ್ಪ ನಾವು ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇಲ್ಲ ಅಂದರೆ ಗಾಡಿಗಳು ಪೂಜೆಗಳು ಇಶ್ ಮಾಡ್ತಾ ಇಲ್ಲ. ಲಾಸ್ಟ್ ಇಯರು, ಅದಕ್ಕಿಂತ ಲಾಸ್ಟ್ ಇಯರ್, ಅದಕ್ಕಿಂತ ಲಾಸ್ಟ್ ಇಯರು, ತ್ರೀ ಇಯರ್ಸಿಂದ ನೀವು ವ್ಲಾಗಲ್ಲಿ ನೋಡ್ತಾ ಇದ್ದೀರಾ. ಪ್ರತಿ ವರ್ಷ ಆಯುಧ ಪೂಜೆ ದಿನ ಜೋರಾಗಿ ಗಾಡಿಗಳು ಪೂಜೆ ಮಾಡ್ತಾ ಇದ್ವಿ. ಈ ವರ್ಷ ಏನಾಗ್ಬಿಟ್ಟಿದೆ, ಹೋದ ವರ್ಷ ನಾಲ್ಕು ಗಾಡಿ ಇತ್ತು, ಈ ವರ್ಷ ಆರು ಗಾಡಿ ಆಗಿದೆ. ಸುಮ್ಮನೆ ಜನಗಳಿಗೆ ಕಣ್ಣು ದೃಷ್ಟಿ ಇದೆಲ್ಲ ಆಗ್ತಾ ಇದೆ. ಹೋದ ವರ್ಷ ಆಯುಧ ಪೂಜೆ ಮುಗಿಸ್ಕೊಂಡು ಗಾಡಿಗಳು ಎತ್ತಿದ್ಮೇಲೆ ಅಲ್ಲಿಂದ ಇಲ್ಲಿವರೆಗೂ ಸಿಕ್ಕಾಪಟ್ಟೆ ಲಾಸಸ್ನ ಅನುಭವಿಸಿದೀವಿ ನಾವು. ಯಾಕಂದ್ರೆ ಕಣ್ಣು ದೃಷ್ಟಿ, ಜನಗಳ ದೃಷ್ಟಿ ಬಿದ್ದುಬಿಟ್ರೆ ಯಾವನೂ ಉದ್ಧಾರ ಆಗಲ್ಲ. ಹಂಗಾಗಿ ನಮಗೂ ಯಾಕೋ ಇಂಟ್ರೆಸ್ಟ್ ಬರಲಿಲ್ಲ ಈ ವರ್ಷ ಆಯುಧ ಪೂಜೆಗೆ ಪೂಜೆ ಮಾಡೋಣ ಅಂತ. ಹಂಗಾಗಿ ಈ ವರ್ಷ ಆಯುಧ ಪೂಜೆಗೆ ಪೂಜೆ ಮಾಡ್ತಾ ಇಲ್ಲ ನಾವು. ಜಸ್ಟ್ ಮನೆಗೆ ಹೋಗ್ಬಿಟ್ಟು ಮನೇಲಿ ಏನು ಪೂಜೆ ಇದೆಯೋ ಅದು ಮುಗಿಸ್ಕೊಂಡು ಗಾಡಿ ಎತ್ಕೊಂಡು ಬರ್ತಾ ಇರೋದಷ್ಟೇ. ಅದು ಗಾಡಿಗೆ ಏನೋ ಒಂದು ಚಿಕ್ಕದಾಗಿ ಹೂನಾರ ಹಾಕಿ ಜಸ್ಟ್ ಸಿಂಪಲಾಗಿ ಪೂಜೆ ಮಾಡಿ ಬರೋದಷ್ಟೇ. ನೋಡೋಣ, ದೇವ್ರೇನ ನೆಕ್ಸ್ಟ್ ಇಯರ್ ಏನಾನ ನಮ್ಮ ಬಿಸ್ನೆಸ್ಸಾಗೆ ಒಳ್ಳೆ ಪ್ರಾಫಿಟ್ಗಳು ಕೊಟ್ಟರೆ ನೆಕ್ಸ್ಟ್ ಇಯರ್ ಖಂಡಿತವಾಗ್ಲೂ ಪೂಜೆ ಮಾಡೋಣ.
ಅದೊಂದೇ ರೀಸನ್, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಜನಗಳು ದೃಷ್ಟಿ ಆಗುತ್ತೆ ಅನ್ನೋದು ಒಂದೇ ಒಂದು ರೀಸನ್ಗೆ ಈ ವರ್ಷ ಆಯುಧ ಪೂಜೆನ ಮಾಡ್ತಾ ಇಲ್ಲ ನಾವು. ಅದು ಬಿಟ್ಟರೆ ಬೇರೆ ಏನು ರೀಸನ್ ಇಲ್ಲ. ಯಾಕಂದರೆ ವರ್ಷ ವರ್ಷಕ್ಕೂ ಗಾಡಿಗಳು ಜಾಸ್ತಿ ಆಗಿರೋದ್ರಿಂದ ಜನಗಳು ಕಣ್ಣು ಬಿದ್ದುಬಿಟ್ರೆ ಯಾರೂ ಉದ್ಧಾರ ಆಗಲ್ಲ. ಲಾಸ್ಟ್ ಇಯರಿಂದ ಈ ವರ್ಷಕ್ಕೆ ಹೆಚ್ಚು ಕಮ್ಮಿ ಎರಡು ಸಾವಿರದ ಇಪ್ಪತ್ತೈದರಲ್ಲೇ ನಾವೊಂದು ಹದಿನಾಲ್ಕು ಹದಿನೈದು ಲಕ್ಷ ಬಿಸ್ನೆಸ್ ಲಾಸಸ್ ನೋಡಿದ್ದೀವಿ. ಹಂಗಾಗಿ ಈ ವರ್ಷ ಮಾಡ್ತಾ ಇಲ್ಲ ಅಷ್ಟೇ. ಗಾಡಿ ಲಾಸ್ ಆಗೈತೆ ಅಂತ ಆಯುಧ ಪೂಜೆ ಮಾಡೋದು ಬಿಟ್ಟಿಲ್ಲ, ಬಟ್ ಜನಗಳು ದೃಷ್ಟಿ ಬೀಳುತ್ತೆ ಅಂತಂದ್ರೆ ಆಯುಧ ಪೂಜೆ ಮಾಡ್ತಾ ಇಲ್ಲ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಗಾಡಿಗಳು ಎಲ್ಲೆಲ್ಲಿದಾವೋ ಅಲ್ಲಲ್ಲೇ ಇದಾವೆ, ಆನ್ the way ಇದಾವೆ. ಒಂದು ಗಾಡಿ ಬಾಗಲಕೋಟೆಯಲ್ಲಿದೆ, ಒಂದು ಗಾಡಿ ತಮಿಳ್ನಾಡಲ್ಲಿದೆ, ಒಂದು ಗಾಡಿ ಮೈಸೂರಲ್ಲಿದೆ, ಒಂದು ಗಾಡಿ ಚಿತ್ರದುರ್ಗದಲ್ಲಿದೆ, ಇನ್ನೊಂದು ಗಾಡಿ ಮನೆ ಹತ್ರ ಇದೆ. ಅದನ್ನ ರನ್ ಮಾಡ್ತಾ ಇಲ್ಲ, ನಿಲ್ಸಿದೀವಿ. ಇನ್ನೊಂದು ಗಾಡಿ ಮನೆ ಹತ್ರ ಹೋಗುತ್ತೆ. ಇಷ್ಟು ಗಾಡಿ, ಆರು ಗಾಡಿನೂ ಆ ಕಡೆ ಈ ಕಡೆನೇ ಇದಾವೆ. ನೋಡೋಣ ಬನ್ನಿ, ಇವಾಗ ಇಲ್ಲಿಂದ ಮುಂದೆ ಹೋಗೋಣ. ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗ್ಸೋಣ. ಆಯುಧ ಪೂಜೆ ವ್ಲಾಗು ನೆಕ್ಸ್ಟ್ ವ್ಲಾಗು. ಇವಾಗ ಇಲ್ಲಿಂದ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡಿದ್ರೆ ಆಯ್ತೆ. ಈ ವಿಡಿಯೋನ ಇಲ್ಲಿಗೆ ಮುಗ್ಸೋ ಅಂತ ಟೈಮ್ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.